ನಮಸ್ಕಾರ ನಿರ್ಮಲ ಮನಸ್ಸಿನ ವೀಕ್ಷಕರೆಲ್ಲರಿಗೂ Hiriyarakiriyara jagattu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುಂಬೈನ ದೊಡ್ಡ ಗಣಪತಿ ಮೂರ್ತಿಗಳ ತಯಾರಿಕಾ ಘಟಕ ಪರೇಲ್ನಲ್ಲಿ ಚಿತ್ರೀಕರಿಸಿಕೊಂಡು ಬಂದಿದ್ದೇವೆ, ವೀಕ್ಷಿಸಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೂರನ್ನು ಸರ್ವೇ ಜನ ಸುಖಿನೋ ಭವಂತು.
ಹರೇ ಶ್ರೀನಿವಾಸ. ನಾನು ಬೆಳಗಾವಿಯ ಶ್ರೀ ಶ್ರೀರಂಗ ಜೋಶಿ. ಶ್ರೀ ಪುರಂದರದಾಸರ ಒಂದು ಸುಂದರ ರಚನೆ, ಪೂಜೆಯಾತಕೋ ಮನುಜ ಪೂಜೆಯಾತಕೋ. ಪೂಜೆಯಲ್ಲಿ ನಿನ್ನ ಮನ ನಿಲ್ಲದಿದ್ದ ಮೇಲೆ ನಿನಗೆ ಪೂಜೆಯಾತಕೋ. ಆ ಆ ಆ ಏನು ಕರುಣಾನಿಧಿಯೋ ಹರಿಮತ್ತೇನು ಭಕ್ತಾಧೀನನೋ. ಏನು ಕರುಣಾನಿಧಿಯೋ ಹರಿಮತ್ತೇನು ಭಕ್ತಾಧೀನನೋ. ಇನ್ನೇನು ಈತನ ಲೀಲೆ ಇಚ್ಛಾ ಮಾತ್ರದಲ್ಲಿ ಜಗವ. ಇನ್ನೇನು ಈತನ ಲೀಲೆ ಇಚ್ಛಾ ಮಾತ್ರದಲ್ಲಿ ಜಗವ. ತಾನೇ ಸೃಜಿಸುವ ಪಾಲಿಸುವ ನಿರ್ವಾಣ ಮೊದಲಾದ ಖಿಳಲೋಕ. ತಾನೇ ಸೃಜಿಸುವ ಪಾಲಿಸುವ ನಿರ್ವಾಣ ಮೊದಲಾದ ಖಿಳ ಲೋಕ. ಸ್ಥಾನದಲ್ಲಿ ಮತ್ತ ವರನಿಟ್ಟಾನಂದ ಬಡಿಸುವನು. ಸ್ಥಾನದಲ್ಲಿ ಮತ್ತ ವರನಿಟ್ಟಾನಂದ ಬಡಿಸುವನು. ಆ ಆ ಪೂಜೆಯಾತಕೋ ಮನುಜ ಪೂಜೆಯಾತಕೋ, ಪೂಜೆಯಾತಕೋ ಮನುಜ ಪೂಜೆಯಾತಕೋ. ಪೂಜೆಯಲಿ ನಿನ್ನ ಮನ ನಿಲ್ಲದಿದ್ದ ಮೇಲೆ ನಿನಗೆ, ಪೂಜೆಯಲಿ ನಿನ್ನ ಮನ ನಿಲ್ಲದಿದ್ದ ಮೇಲೆ ನಿನಗೆ ಪೂಜೆಯಾತಕೋ ಮನುಜ ಪೂಜೆಯಾತಕೋ. ಹಾಕುವುದು ಸಾಧುವೇಷ, ಸಾಕುವುದು ಹಲವು ದೋಷ. ಹಾಕುವುದು ಸಾಧುವೇಷ, ಸಾಕುವುದು ಹಲವು ದೋಷ. ಬೇಕೆ ನಿನಗೆ ಒಳ್ಳೆ ಪದವಿ, ಬೇಕೆ ನಿನಗೆ ಒಳ್ಳೆ ಪದವಿ. ಏಕೆ ಭ್ರಾಂತಿ ಉನ್ಮತ್ತ, ಏಕೆ ಭ್ರಾಂತಿ ಉನ್ಮತ್ತ.
ಪೂಜೆಯಾತಕೋ ಮನುಜ ಪೂಜೆಯಾತಕೋ, ಪೂಜೆಯಾತಕೋ ಮನುಜ ಪೂಜೆಯಾತಕೋ. ಭೂತದಯ ಪಶ್ಚಾತ್ತಾಪ ನೀತಿ ಎಂಬುದು ಮತ್ತಿಲ್ಲ. ಭೂತದಯ ಪಶ್ಚಾತ್ತಾಪ ನೀತಿ ಎಂಬುದು ಮತ್ತಿಲ್ಲ. ಮಾತಿನಲ್ಲಿ ಜ್ಞಾನಿಯಲ್ಲ, ಕೋತಿ ಬುದ್ಧಿ ಬಿಡಲಿಲ್ಲ. ಮಾತಿನಲ್ಲಿ ಜ್ಞಾನಿಯಲ್ಲ, ಕೋತಿ ಬುದ್ಧಿ ಬಿಡಲಿಲ್ಲ. ಪೂಜೆಯಾತಕೋ ಮನುಜ ಪೂಜೆಯಾತಕೋ. ಪೂಜೆಯಲಿ ಹೊಲೆಯನಲಿ ಜಾಜಿ ತುಳಸಿ ಕೈಯಲಿ, ಪೂಜೆಯಲಿ ಹೊಲೆಯನಲಿ ಜಾಜಿ ತುಳಸಿ ಕೈಯಲಿ. ಮೂರ್ಜಗದೊಡೆಯ ಅವನು ಎಲ್ಲಿ, ಮೂರ್ಜಗದೊಡೆಯ ಅವನು ಎಲ್ಲಿ, ಮಾರ್ಜಾಲನಂತೆ ನೋಟದಲ್ಲಿ, ಮಾರ್ಜಾಲನಂತೆ ನೋಟದಲ್ಲಿ. ಪೂಜೆಯಾತಕೋ ಮನುಜ ಪೂಜೆಯಾತಕೋ. ಆಸೆಯನ್ನು ಬಿಡಲಿಲ್ಲ ಶೇಷಶಯನನ ಪೂಜೆಯಲ್ಲಿ, ಆಸೆಯನ್ನು ಬಿಡಲಿಲ್ಲ ಶೇಷಶಯನನ ಪೂಜೆಯಲ್ಲಿ. ಘಾಸಿಪಟ್ಟು ಮಾಡುತ್ತೀಯಲ್ಲ, ಘಾಸಿಪಟ್ಟು ಮಾಡುತ್ತೀಯಲ್ಲ, ಮೋಸ ಹೋಗದೆ ತಿಳಿಯೋ ಎಲ್ಲ, ಮೋಸ ಹೋಗದೆ ತಿಳಿಯೋ ಎಲ್ಲ. ಪೂಜೆಯಾತಕೋ ಮನುಜ ಪೂಜೆಯ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.